ಸಂಘದ ಮಲತಾಯಿ ಧೋರಣೆ ಕಂಗೆಟ್ಟ ರೈತರು. ಚೌಡಪ್ಪ ಬಂಗಾರಪೇಟೆ, ಹೊಸಕೋಟೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಗ್ರಾಮದ ಹಲವರು ಹಾಲು ನೀಡುತ್ತಿದ್ದರು. ಆದರೆ ಸಂಘದ ಆಡಳಿತ ಮಂಡಳಿ ಯಾರೊಬ್ಬರಿಗೂ ಶೇರ್ ನೀಡದೆ ತಾರತಮ್ಯ ಎಸಗಿದೆ ಎಂದು ಹೊಸಕೋಟೆ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಚೌಡಪ್ಪ ಆರೋಪಿಸಿದರು. ಹೊಸಕೋಟೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ಮೂರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಚೌಡಪ್ಪ ಮಾತನಾಡಿ, ಹೊಸಕೋಟೆ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಂದ ಸುಮಾರು ವರ್ಷದಿಂದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂರಾರು ರೈತರು ಹಾಲು ನೀಡುತ್ತಿದ್ದು, ವಿಪರ್ಯಾಸ ಸಂಘದ ಆಡಳಿತ ಮಂಡಳಿ ಕೇವಲ ನಲವತ್ತು ಮಂದಿಗೆ ಮಾತ್ರ ಶೇರ್ ನೀಡಿದ್ದು, ಇನ್ನೂ ಹಲವರಿಗೆ ನೀಡದೆ ತಾರತಮ್ಯ ಮಾಡುತ್ತಿರುವುದು ರೈತರಿಗೆ ಮಾಡುತ್ತಿರುವ ಅವಮಾನ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹೈನೋದ್ಯಮವನ್ನೇ ಜೀವನೋಪಾಯವನ್ನಾಗಿಸಿಕೊಂಡ ರೈತರ ಬದುಕಿಗೆ ಆಸರೆಯಾಗಬೇಕಾದ ಸಂಘವು ಪಕ್ಷ ಪಕ್ಷಪಾತ ಧೋರಣೆಯಿಂದ ರೈತರು ಕಂಗಾಲಾಗಿದ್ದು ನ್ಯಾಯ ತಲುಪಿಸಿಕೊಡಬೇಕೆಂದು ಪರಿತಪಿಸುತ್ತಿದ್ದಾರೆ. ಇದರೊಟ್ಟಿಗೆ ಸಂಘದ ಕಾರ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕಾದರೆ ಷೇರುದಾರರಿಗೆ ಒಂದು ನಿಯಮ, ಮಿಕ್ಕ ರೈತರಿಗೆ ಒಂದು ನಿಯಮ ಎಂಬಂತೆ ವರ್ತಿಸುತ್ತಾರೆ ಎಂದು ಆಕ್ಷೇಪಿಸುವುದರ ಮೂಲಕ ನಿರ್ದೇಶಕರಾದ ಜಯಸಿಂಹ ಕೃಷ್ಣಪ್ಪರವರಿಗೆ ಮನವಿ ಮಾಡಿದರು.
ಅವ್ರ ಶೇರ್ಗಳು ಕಟ್ಸ್ಕೊಬೇಕಾಗತ್ತೆ ನೋಡಿ.
ಈಗ
ಇಲ್ಲ ಇಲ್ಲ ಹೇಳಿ ಸರ್.
ನಾವು ನೀವು ನಿಂತ್ಕೊಂಡಿದ್ದೆ. ಈಗ
ಪ್ರೈವೇಟ್ ಡೈರಿ.
ಸುಮಾರು ವರ್ಷಗಳಿಂದ ಹಾಲು ಹಾಕ್ತಿದ್ರೆ ಶೇರ್ ಕೊಟ್ಟಿಲ್ಲ ಅಂತ ಒಂದು ಅರ್ಜಿ ಸಲ್ಲಿಸಿದ್ರಿ. ಹಾಗಾಗಿ ನೀವು ಇದೇ ರೀತಿ ಶೇರ್ ಕೊಡ್ಬೇಕಂತೇಳಿ ಒಂದು ಕಮಿಟಿಗೆ ಒಂದು ಲೆಟರ್ ಕೊಡಿ. ಆ ಕಮಿಟಿಯಲ್ಲಿ ವಾಸ್ತವಾಂಶನ ಚರ್ಚೆ ಮಾಡಿ ಯಾರು ಹಾಲು ಹಾಕ್ತಾರೋ ಅವರಿಗೆ ಶೇರ್ ಕೊಡುವ ಜವಾಬ್ದಾರಿ ಕಮಿಟಿಗೆ ಇದೆ, ಅಧ್ಯಕ್ಷರಿಗೆ ಐತೆ. ಹಾಗಾಗಿ ಒಂದು ಲೆಟರ್ ಕೊಡಿ ಸಭೆಗೆ.
ಈಗ ಏನಾಗುತ್ತೆ ಅಂದರೆ, ಮೊದಲು ಅಲ್ಲಲ್ಲ, ಇಂಡಿವಿಜುವಲ್ ಆಗಿ ಬಿಡಬೇಕು.
ಹೌದು, ಇಂಡಿವಿಜುವಲ್ ಆಗನೆ.
ಮೊದಲು ಇವಾಗ ನಮ್ಮೂರಲ್ಲಿ ಮೂರು ಡೈರಿಗಳು ಮಾಡಿಬಿಟ್ಟಿದ್ರು. ನಮ್ಮ ನಮ್ಮ ಸೊಸೈಟಿನ ಏನಾಗೋಯ್ತು, ಅರವತ್ತು ಲೀಟ್ರ್ ಬಂದ್ಬಿಡ್ತು. ಇವತ್ತು ಸಾವಿರ ಲೀಟ್ರ್ ಬರ್ತದೆ, ಅದು ಬೇರೆ ಪ್ರಶ್ನೆ. ಆ ಮೂರು ಡೈರಿಗಳು ಪ್ರೈವೇಟ್ ಡೈರಿಗಳು ಮಾಡಿದರೆ, ಪ್ರೈವೇಟ್ ಡೈರಿಗಳನ್ನ ಮಾಡಿರೋರೆಲ್ಲ ನಮ್ಮ ಇದರಲ್ಲಿದ್ದನ್ನ ಶೇರ್ ಕಿತ್ತಾಕಿದ್ರು ಯಾರೋ ಅಸಿಸ್ಟೆಂಟ್ ರಿಜಿಸ್ಟ್ರಾರು, ಹೌದಾ ಇಲ್ವಾ?
ಹೌದು
ಬೇರೆ ಕಡೆಗೆ ಹಾಕ್ತಾ ಇದ್ದಾರೆ ಅವ್ರು ಹಾಲು ಅಂದ್ಬಿಟ್ಟು ಕಿತ್ತಾಕಿದ್ರು.
ಹೌದು ಹೌದು
ಬೈಲಾನಲ್ಲೂ ಇದೆ. ಅದಕ್ಕೋಸ್ಕರ ಹಂಗೇನಾದರೂ ಆಗಿದೆಯಾ ಇಲ್ಲಿ?
ಹಾಂ,
ಆ ಅದು ಅದು ಪರ್ಮಿಷನ್ ತಗೊಳ್ಬೇಕಾಗಿ ಬರ್ತದೆ.
ಆ ರೀತಿ ಆದರೆ ಅದನ್ನ ಹೇಳ್ತಾರೆ.
ಪರ್ಮಿಷನ್ ತಗೊಂಡು ಕಟ್ಟಬೇಕಾಗಿ ಬರ್ತದೆ.
ಆ ರೀತಿ ಆದರೆ ನೀವು ಒಂದು ಅರ್ಜಿ ಕೊಡಿ.
ನಮ್ಮ ನಮ್ಮೂರಲ್ಲಿನ ನಾನು ಸೇರಿಸ್ಕೊಂಡೇ ಇಲ್ಲ, ಹಾಕ್ತಾವ್ರೆ ಹಾಲು.
ಇವರು
ಹೋಗಿ ತಗೊಂಬಂದ್ರೆ ಪರ್ಮಿಷನ್ ಅಂದ್ರೆ, ಯಾಕಂದ್ರೆ ಫಸ್ಟ್ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ನು ನಮ್ಗೆ ಕಳಿಸಿರೋದು, ಅವ್ರದ್ದು ಶೇರ್ಗಳು ತೆಗ್ದಾಕಿದ್ದೀವಿ, ಅವ್ರನ್ನ ಹಾಲು ಹಾಕ್ಸ್ಕೊಂಬೇಡ್ರಿ ಇನ್ಮೇಲೆ ಅಂದ್ಬಿಟ್ಟು. ತಿರ್ಗಾ ಅವರಿಂದ ಪರ್ಮಿಷನ್ ಕೊಟ್ರೆ ನಾವು ಕಟ್ಸ್ಕೊಳಕ್ಕಾಗೋದು.
ಸರ್, ಎರಡು ಸಾವಿರ ಒಂದು ಎರಡರಲ್ಲಿ ಕಟ್ಸ್ಕೊಂಡ್ರೆ ಶೇರ್ ಅಷ್ಟೇ. ಇಪ್ಪತ್ತ್ಮೂರು ವರ್ಷದಿಂದ ಯಾವುದೋ ಒಂದು ಶೇರ್ ಕಟ್ಕೊಂಡಿಲ್ಲ. ಯಾಕೆ ಸುಮಾರು ನನ್ನಂಗೆ ಅರ್ಜಿ ಕೊಡಿದ್ರೆ ನೂರಾರು ಜನ ಕೇಳಿದ್ದಾರೆ. ಇದುವರೆಗೂ ಕಟ್ಸಕ್ ಕಟ್ಸ್ಕೊಂಡೇ ಇಲ್ಲ. ಪ್ರೈವೇಟ್ ಡೈರಿ ಯಾವುದೋ ಒಂದು ಆರು ತಿಂಗಳು ಮೂರು ತಿಂಗಳು ನಡೆಸಿರ್ಬೋದು.
ಹಾ,
ಇಪ್ಪತ್ತ್ಮೂರು ವರ್ಷದಲ್ಲಿ ಆರು ತಿಂಗಳು ನಡೆಸಿರ್ಬೋದು ಅಷ್ಟೇ. ಇನ್ನು ಇಪ್ಪತ್ತ್ಮೂರು ವರ್ಷ ಮಾಮೂಲಿ ಇದೇ ಡೈರಿಗೆ ಆಗ್ತಾ ಇದೀವಲ್ಲ. ಈ ಡೈರಿ ಓಪನಿಂಗ್ ದಿವಸ ಬಂದು ಕರೆದ್ರು ಮಂಜು ಅವರು, ನಂಗೆ ಸೇರ್ ಕೊಡ್ರಿ ಬರ್ತೀನಿ, ಇಲ್ಲ ನಾನು ಬರೋದಿಲ್ಲ ಅಂತ ಹೇಳಿ. ಏನಪ್ಪ ಮಂಜಣ್ಣ, ಕರೆಕ್ಟಾ ಇಲ್ಲ?
ನಾ ಅಲ್ಲೇ ಕಲೆಕ್ಷನ್ ಮಾಡ್ತಿದ್ದಾಗ ಚಂದ್ರನಾರಾಯಣ ಮನೆ ಹತ್ರ ಬಿಲ್ಡಿಂಗ್ ಇಲ್ಲಣ್ಣ, ಅಲ್ಲೇ ರಸ್ತೆ ಮಧ್ಯದಲ್ಲಿ ಶೇರ್ ಇರ್ ಒಂದು ಒಂದು ನಿಮಿಷ ನಾನು ಹೇಳೋದು ಹೇಳೋದು ಇಟ್ಬಿಡು ಅಣ್ಣ.
ಅಲ್ಲಲ್ಲ, ಅದಕ್ಕೆ ಮುಂಚೆ ನೂರು ಸಾರಿ ಕೇಳಿದ್ವಿ ಸರ್. ಅದು ಬಿಟ್ಟು ಇದು ಓಪನಿಂಗ್ ಬಾ ಅಂತ ಹೇಳಿದ್ರು. ಎಮ್ ಎಲ್ ಅವರೆಲ್ಲ ಬರ್ತಾರೆ, ಜಿ ಸಿ ಕೃಷ್ಣ ಸರ್ ಬರ್ತಾರೆ, ಬನ್ನಿ ಅಂತ ಹೇಳಿದ್ರು.
ಅಣ್ಣ, ಇದೇ ಇಲ್ಲ, ಇದರಲ್ಲಿ ಇದೇ
ನಂಗೆ ಶೇರ್ ಕೊಟ್ರೆ ಬರ್ತೀನಿ, ಇಲ್ಲಾಂದ್ರೆ ಬರೋದಿಲ್ಲ ಅಂತ ಹೇಳಿದ್ವಿ.
ಇಲ್ಲ, ಮಾತಾಡ್ಬಿಡ್ಲಿ, ಯಾರನ್ನೂ ಒಬ್ಬರು ಮಾತಾಡ.
ಸ್ಕೂಲಲ್ಲಿ ಅಲ್ಲಲ್ಲಿ ಇದೇ ಸ್ಕೂಲಲ್ಲಿ ಇಲ್ಲೇ ಇದರಲ್ಲಿ ಹಳೆ ಡಿ ಎಮ್ ಇವರಿದ್ದರು, ಸೂಪರ್ವೈಸರ್ ಚಂದ್ರಶೇಖರ್ ರಾಜು ಸರ್. ಆವಾಗ ಬೈ ಜಿ ಬಿ ಎಮ್ ಬಂತು, ಜಿ ಬಿ ಎಮ್ ಅವರು ಬಂದರು. ಆವಾಗ ಅಷ್ಟೊತ್ತಿಗೆ ಅವರು ಹಾಲು ಇರಲಿಲ್ಲ, ಅವ್ರ ಅಣ್ಣವ್ರ ಹೆಸರಲ್ಲಿ ಬರ್ತಾಯಿತ್ತು, ಅವ್ರ ದುಡ್ಡಿರಲಿಲ್ಲ.
ಇಲ್ಲ ಇಲ್ಲ, ಆಲ್ ರನ್ನಿಂಗ್ ಇತ್ತು ಸರ್. ಇಲ್ಲ ಇಲ್ಲ, ಆಲ್ ರನ್ನಿಂಗ್ ನನ್ನ ಹೆಸರಲ್ಲೇ ಇತ್ತು.
ಆಮೇಲೆ ಬಂದಿದ್ದೆ ಶೇರ್ ಕೇಳಿದ್ರು. ಶೇರ್ ಕೇಳೋಷ್ಟೊತ್ತಿಗೆ ಅವ್ರು ಆಲ್ರೆಡಿ ಪ್ರೈವೇಟ್ ಸಂಘ ಮಾಡ್ಕೊಂಡು ಪ್ರೈವೇಟ್ ಸಂಘಕ್ಕೆ ಹಾಲು ಹಾಕ್ತಾಯಿದ್ರು, ಪ್ರೈವೇಟ್ ಡೈರಿಗೆ ಹಾಲು ಹಾಕ್ಕೊಂಡು ಬರ್ತಾಯಿದ್ರು.
ನಾನು ಯಾವುದೇ ಸಂಘಕ್ಕೆ ಸಹ ಹಾಲು ಹಾಕಿಲ್ಲ, ಹಾಲು ಹಾಕಿಲ್ಲ ಸರ್. ನಮ್ಮದು ಹಾಲಿಲ್ಲ. ಇದೇ ಮಾಲೀಕ್ ನೋಡ್ರಿ, ಮಾಜಿ ಅಧ್ಯಕ್ಷ ಇದ್ದಾರಲ್ಲ, ಅವ್ರ ಮಗ ನಡೆಸಿರೋದು. ಆ ಒಂದು ಇದಿಟ್ಕೊಂಡು ಅವ್ರದ್ದು ಶೇರು ಕಿತ್ತಾಕಿದ್ದಾರೆ. ಏನಪ್ಪ ಸಿನ ಕರೆಕ್ಟ್ ಇಲ್ಲ?
ಅವ್ರ ಶೇರ್ ಅನರ್ಹ ಮಾಡಿದಣ.
ಅಷ್ಟು ಬಿಟ್ರೆ
ಅವ್ರು ಪ್ರೈವೇಟ್ ಡೈರಿ ಮಾಡಿದ್ರು ಮತ್ತೆ ಎರಡೂವರೆ ವರ್ಷ ಅವರೇ ಡೈರೆಕ್ಟರ್ ಆಗಿ ಕಂಟಿನ್ಯೂ ಆದರು.
ನೀನ್ ಬೈಲ ಹೇಳು ತಾನೆ, ಯಾಕೆ ಆಮೇಲೆ ಯಾಕೆ ಕಿತ್ತಾಕಿದ್ರೆ?
ಆಮೇಲೆ ಅವರು ಎಲೆಕ್ಷನ್ಗೆ ಎಲಿಜಿಬಲ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವ್ರದ್ದು ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡೋಕ್ಕಾಗಿಲ್ಲ. ಅವ್ರು ಜಿ ಬಿ ಎಮ್ ಅಟೆಂಡ್ ಆಗಿಲ್ಲ, ಪ್ರೈವೇಟ್ ಡೈರಿ ಮಾಡ್ಕೊಂಡ್ರು ಅಂತ ಹೇಳ್ಬಿಟ್ರು.
ಸರ್, ಹತ್ತು ವರ್ಷದಿಂದ ನಾವು ಅರ್ಜಿ ಕೊಟ್ಟಿದ್ರೆ ಕೇಳ್ತಾನೆ ಇದ್ದೀವಿ, ಇದುವರೆಗೂ ಕೊಟ್ಟಿಲ್ಲ.
ಆಮೇಲೆ
ಈಗ
ಅರ್ಜಿ ಇದುವರೆಗೂ ಕೊಟ್ಟಿಲ್ಲ, ಅರ್ಜಿ ಕೊಟ್ಟಿಲ್ಲ.
ಹೌದು, ನಾನು ಹೇಳ್ತಾ ಇದ್ದೀನಲ್ಲ, ಅರ್ಜಿ ಅರ್ಜಿ ಇದುವರೆಗೂ ಕೊಟ್ಟಿಲ್ಲ.
ನಾನು ಹೇಳ್ತಾ ಇದ್ದೇನೆ,
ನೀವು
ನಾನು ಬಾಯಿ ಮಾತಲ್ಲೇ ಕೇಳಿದ್ದೀನಿ
ಅರ್ಜಿ ಕೊಟ್ಟಿಲ್ಲ
ನೀವು ಅರ್ಜಿ ಕೊಡ್ದೇನೆ ಅವ್ರು ನಿಮ್ ಶೇರ್ ಹೆಂಗ್ ಕಟ್ಕೊಳ್ತಾರೆ?
ಸರ್. ಇವಾಗ ಅರ್ಜಿ ಕೊಟ್ಟಿದ್ದೀನಿ, ಕೊಡ್ರಿ, ಪರವಾಗಿಲ್ಲ.
ಆಯ್ತು,
ನಾನು ನಾವು ಹಂಗೆ ಕೇಳಿದ್ವಿ, ಮೌಖಿಕವಾಗಿ ಹಂಗೆ ಕೇಳಿದ್ವಿ.
ಅದು ಪರಿಶೀಲನೆ ಪರಿಶೀಲನೆ ಮಾಡ್ಕೊಬಂದು.
ಪರಿಶೀಲನೆ. ನಿಮ್ಮ ಹೆಸರೇನು ಹೇಳಿ?
ನಮ್ಮ ಹೆಸರು ಚೌಡಪ್ಪ ಸರ್.
ಚೌಡಪ್ಪ. ಈಗ ನಮ್ಮದು ವಾರ್ಷಿಕ ಸಾಮಾನ್ಯ ಸಭೆ ಕೊಟ್ಟು ನಾವು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಇವತ್ತು ಲಾಭ ನಷ್ಟ ನಿಮ್ಮ ಬೋನಸ್ ಎಲ್ಲ ನಾನು ಮಾಡ್ ಮಾತು ಬೇಡ ಬೇಡ, ಹೋಗೋದು ಬೇಡ, ಇಲ್ಲಿ ಕೂತ್ಕೊಳ್ರಿ.
ಸರ್, ಅದಕ್ಕೆ ನಾವು ಫಸ್ಟ್ ಕೊಟ್ಬಿಟ್ಟು ಹೋಗ್ಬಿಡ್ತೀವಿ. ಜ ನಾವು ನಮ್ಗೆ ಸೇರ್ ಕೊಟ್ರೆ ಇರ್ತೀವಿ ಸರ್, ನಮ್ಗೆ ಸೇರ್ ಕೊಟ್ರೆ ಇರ್ತೀವಿ, ಇಲ್ಲಾಂದ್ರೆ ಅದು ಲಾಭನೋ ನಷ್ಟ ಹಾಲಾಕಿದ್ದೀವಿ,
ಬೇಡ ಬೇಡ ಬೇ ಈ ಕೇಳಿ, ಇವತ್ತು ನೀವು ದಯವಿಟ್ಟು ಹೇಳ್ತಾ, ನೀವು ಇಂಡಿವಿಜುವಲ್ ಆಗಿ ಒಂದು ಅರ್ಜಿ ಕೊಡಿ.
ಕೊಟ್ಟಿದ್ದೀವಿ ಸರ್.
ಇಲ್ಲ ಇಲ್ಲ, ಇಂಡಿವಿಜುವಲ್ ಆಗಿ ಕಮಿಟಿ ಕೊಡಿ.
ಫಸ್ಟ್ ಗ್ರಾಮಸ್ಥರು ಕೊಡ್ಬೇಕು, ನನಗೆ ಆಮೇಲೆ ಕೊಡ್ಲಿ ಪರವಾಗಿಲ್ಲ.
ಅಣ್ಣ, ಒಂದ್ ನಿಮಿಷ, ಇದು ಸಬ್ಜೆಕ್ಟ್ ಬಂದೈತೆ ಅಲ್ಲಿ.
ಹೌದು, ಇಲ್ಲಿ ಸಬ್ಜೆಕ್ಟ್ ಅದಕ್ಕೆ ನಾನು ಹೇಳ್ತಾ, ಅದನ್ನ ಹೇಳ್ತಾ ಇದ್ದೇನೆ.
ಹಾ ಸರ್, ಆ ಸಬ್ಜೆಕ್ಟು ಇದು ಎಲ್ಲರಿಗೂ ಒಂದು ಮೂರು ದಿವಸ ಮುಂಚೆ ಕೊಡ್ತಾರೆ.
ಹಾಂ
ನಮ್ಮ ಮಿಸಸ್ ಮಾತ್ರ ನಿನ್ನೆ ನೈಟ್ ಕೊಟ್ಟಿದ್ದಾರೆ
ಅಲ್ಲ ಅಲ್ಲ ಅಲ್ಲ, ಏಳು ದಿವಸ ಮುಂಚಿತವಾಗಿ ನೀವು ಪ್ರಶ್ನೆ ಕೊಟ್ರೆ ಇವರು ಇಲ್ಲಿ ತಕೊಂಡು ಸಬ್ಜೆಕ್ಟ್ ಬರಬೇಕು. ಸಬ್ಜೆಕ್ಟ್ ಅಲ್ಲಿ
ಸರ್. ಆ ನೋಟಿಸ್ ಕೊಟ್ಟಿರೋದೇ ನಿನ್ನೆ ಸಂಜೆ ನಮಗೆ.
ಯಾವ ನೋಟಿಸ್?
ಈ ನೋಟಿಸ್ ಕೊಟ್ಟಿರೋದೇ ನಿನ್ನೆ ಸಂಜೆ
ಅಣ್ಣ, ಅವರು ನಾನ್ ಮೆಂಬರ್ಸು, ಶೇರ್ ಮೆಂಬರ್ಸ್ ಕೊಟ್ಟಿದ್ದು ನಾನ್
ಹಾಂ,
ನೋಡು,
ಸರ್. ಸರ್, ನಾನು ನಾನ್ ಮೆಂಬರ್ಸ್ ಹೆಂಗ್ ಹಾಕ್ತೀರಾ?
ಮೆಂಬರ್ಸ್ಗೆ. ಹೌದು,
ಹೌದು
ನಾನು ಹಾಲು ಹಾಕ್ತಾ ಇದ್ದೀನಲ್ಲ, ನಾನು ಶೇರ್ ಕೊಡ್ಬೇಕಲ್ಲ.
ಹಾಲು ಹಾಕ್ತಾ ಇದ್ದೇನೆ, ಶೇರ್ ಹೋಲ್ಡರ್ ಅಲ್ಲಲ್ಲ ನೀನು.
ಹೌದು, ಶೇರ್ದಾರ ಮಾತ್ರ ಒಂದರಿಂದ ನಲ್ವತ್ತು ಮಾತ್ರ ದುಡ್ಡು ಕೊಟ್ಟಿದ್ದೀರಾ.
ಇಲ್ಲಣ್ಣ, ಹಣ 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 ಇಲ್ಲಣ್ಣ, ನೀವು ಹಾಲು ಹಾಕ್ತಾ ಇರ್ಬೋದು, ಬೇರೆಯವ್ರು ಯಾರ ಹೆಸರಲ್ಲೂ ಅವ್ರು ನಿಮ್ಗೆ ಎಫ್ ಎಮ್ ಅಲ್ಲಲ್ಲ, ನಿಮ್ಮ ಹೆಸರಲ್ಲಿ ಅಂದ್ರೆ ಶೇರ್ ಇದೆಯಾ?
ಹ್ಮ್ ನನ್ನ ಹೆಸರಲ್ಲಿ ಹಾಕ್ತಾ ಇದ್ದೀನಿ ಸರ್. ಶೇರ್ ಕೊಡ್ತಾ ಇರಲ್ಲ ಸರ್.
ಅಲ್ಲ, ನಿಮ್ಮ ಹೆಸರಲ್ಲಿ ಹಾಕಿದ್ರೆ ಶೇರ್ ಇಲ್ಲದಿದ್ರೆ ನಿಮ್ಮ ಹೆಸರು ಲೆಕ್ಕಕ್ಕೆ ಬರಲ್ಲ ಅದು.
ಅವಾಗ ಸರ್ ಇಪ್ಪತ್ತು ವರ್ಷಕ್ಕೆ ನಾವು ಹಾಲಾಗ್ತಾ ಇದೀವಲ್ಲ, ಕೇಳ್ತಾನೆ ಇದೀವಲ್ಲ ಸರ್, ಯಾಕೆ ಸರ್ ಕೊಡ್ಬಾರ್ದು?
ಅದನ್ನ ನೀವು ಕಮಿಟಿನಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ಇವಾಗ ಜನರಲ್ ಬಾಡಿಯಲ್ಲಿ ಮಾತಾಡ್ತಾ ಇದ್ರೆ ಜನರಲ್ ಬಾಡಿ ಬರ್ಬೇಕಾಗಿದ್ರೆ ಏ
ಹೌದು ಸರ್, ನೀವು ಬರ್ತೀರ ನೀವು ಬರ್ತೀರ ಅಂತ ಹೇಳ್ಬಿಟ್ಟು ನಿಮ್ಗೋಸ್ಕರ ನಾವು ಅರ್ಜಿ ಕೊಡ್ಬೇಕಂತ ಹೇಳ್ಬಿಟ್ಟು ಬಂದಿರೋದಷ್ಟೇ.
వరువు ఇస్తా ఉండడానికి ఇస్తా ఉండడానికి
ಹೌದು
ಒಳ್ಳೆ ಒಳ್ಳೆ ಕೆಲಸ ಆಯ್ತು.
ನಾವು ನಾವು ಇನ್ನೊಂದು ಇನ್ನೊಂದು ಬರ್ತಾ ಇಲ್ಲ ಸರ್.
వరువు ఇస్తా ఉండలేదు దీనికి కారణానికి.
ಅಣ್ಣ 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 ಬೈಲ ಬೈಲ ಒಂದು ಬೈಲ ಅಂತ ಒಂದು ಬೈಲ ಮಾಡ್ಕೊಂಡಿರ್ತಾರೆ ಎಲ್ಲ ಯೂನಿಯನ್ಗಳು. ಆ ಬೈಲ ಇದೆ, ಬೈಲ ಏನು ಹೇಳ್ತದೆ ಅಂದ್ರೆ ಈ ಈ ಏನು ನೀವು ಇಲ್ಲಿ ವಾರ್ಷಿಕ ಮಹಾಸಭೆ
ಓಸಿ
ಎಲ್ಲರಲ್ಲೂ ಸಿ ಎಸ್ ಕೊಟ್ಟಿದ್ದಾರೆ.
ಮಾಡ್ತೀರೋ ಅದ್ರ ಅದರಲ್ಲಿ
ಸರ್, ಗ್ರಾಮಸ್ಥ ಪರವಾಗಿ ಓಸಿ ಕೊಡ್ರಿ, ಎಲ್ಲರೂ ಸೈನ್ ಹಾಕಿದ್ರೆ ನಾವು ಸೈನ್ ಹಾಕಿದ್ದೀವಿ.
ಅಣ್ಣ ಅಣ್ಣ ಇಲ್ಲಿ ಕೇಳೋಣ,
ಹೇಳಿ ಸರ್, ಹೇಳಿ ಸರ್.
ನೀವು ಅದು ಸಭೆಯಲ್ಲಿ ಇಲ್ಲಿ ಬಂದಿರ್ಬೇಕು. ನಾನು ಅದಕ್ಕೆ ನೀವು ಹೇಳಿದ ತಕ್ಷಣ ಇಲ್ಲಿ ನೋಡಿದೆ ಸಭೆನಲ್ಲಿ ಏನಾದ್ರು ಬಂದಿದೆಯಾ ಅಂತ. ಸಭೆನಲ್ಲಿ ಬರ್ಬೇಕಾಗಿದ್ರೆ ಏಳು ದಿವಸ ಮುಂಚಿತವಾಗಿ ನೀವು ಅವ್ರಿಗೆ ಅರ್ಜಿ ಕೊಡಬೇಕು.
ಸರ್ ಇನ್ನೊಂದು ಏನಂದ್ರೆ, ಹಾಲಾಕವ್ರಿಗಾಗ್ಲಿ ಶೇರ್ದಾರರಿಗಾಗ್ಲಿ ಇವತ್ತು ಮೀಟಿಂಗ್ ಅನ್ನೋದು ಗೊತ್ತಾಗಲ್ಲ. ಎರಡು ದಿವಸ ಮುಂಚಿತವಾಗಿ ಮಾತ್ರ ಗೊತ್ತಾಗೋದು. ಬೇಕಾದ್ರೆ ಯಾರಾದ್ರೂ ಕೇಳ್ರೆ, ಹದಿನೈದು ದಿವಸ ಬ್ಯಾಕ್ ಒಂದು ವಾರ ಬ್ಯಾಕ್ ಗೊತ್ತಾಗಿದೆಯಲ್ಲ ಡೈರೆಕ್ಟರ್ನೇ, ಹನ್ನೊಂದು ಜನ ಡೈರೆಕ್ಟರ್ ಇದಾರಲ್ಲ ಸರ್, ಅವ್ರನ್ನ ಕೇಳಿ ಸರ್ ಬೇಕಾದ್ರೆ.
ಸುರೇಶ್ ಗೊತ್ತಿಲ್ಲನಪ್ಪ?
ಅದೇ ಎರಡು ದಿವಸ ಮುಂಚಿತವಾಗಿ ಹೇಳ್ತಾರೆ.
ಆಯ್ತು, ಹಾ, ಎಷ್ಟು ದಿನ ಆಯ್ತು ನಾವು ಮಾತಾಡಿ? ಅಶೋಕ್ ಗೊತ್ತಾ?
ಸರಿ, ಪಬ್ಲಿಕ್ ಗೊತ್ತಾಗದೆ ಇವಾಗ.
ಅಲ್ಲಿ ನೋಟಿಸ್ ಬೋರ್ಡ್ ಮೇಲೆ ಹಾಕೊಂಡಿರ್ತಾರೆ.
ಏನ್ಪ ಮಲ್ಲಣ್ಣ ఎన్నాళ్ళు చెప్పినారు.
ಅಣ್ಣ.